ಮೈಸೂರಿನಲ್ಲಿ ಮೈಕ್ರೋ ಫೈನಾನ್ಸ್ ಸಾಲಕ್ಕೆ ಹೆದರಿ ಮಹಿಳೆ ಆತ್ಮಹತ್ಯೆ. ಸಿಎಂ ಭರವಸೆ ಬಳಿಕವೂ ಸಿಎಂ ತವರಲ್ಲೇ ಸಾಲದ ಕಿರುಕುಳಕ್ಕೆ ಮಹಿಳೆ ಬಲಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಘಟನೆ. IIFL ಮತ್ತು ಫೈವ್ ಸ್ಟಾರ್ ಮೈಕ್ರೋ ಫೈನಾನ್ಸ್ನಿಂದ 5 ಲಕ್ಷ ಸಾಲ ಮಾಡಿದ್ದ ಜಯಶೀಲ. ತಿಂಗಳಿಗೆ 20,000ಕ್ಕೂ ಅಧಿಕ ಇಎಂಐ ಕಟ್ಟುತ್ತಿದ್ದ ಮಹಿಳೆ ಸಿಬ್ಬಂದಿ ಕಿರುಕುಳಕ್ಕೆ ಮೃತ. ಮನೆ, ವ್ಯವಸಾಯ, ಹಸು ಸಾಕಾಣಿಕೆಗಾಗಿ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಮಾಡಿದ್ದ ಜಯಶೀಲ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಕಾನೂನಿನಲ್ಲಿ ಭಾರಿ ತಿದ್ದುಪಡಿ ತಂದಿದ್ರೂ ಸಹ ಸಾಲ ಕೊಟ್ಟ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಗ್ರಾಮಸ್ಥರು ಆತ್ಮಹತ್ಯೆ ಮಾಡಿಕೊಳ್ಳುವುದರ ಜೊತೆಗೆ ಗ್ರಾಮಗಳನ್ನೇ ತೊರೆದು ಹೋಗುತ್ತಿರುವ ಸ್ಥಿತಿ ರಾಜ್ಯದಲ್ಲಿ ಮುಂದುವರೆದಿದೆ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಮನನೊಂದು ಮಹಿಳೆಯೋರ್ವರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ ನಡೆದಿದೆ. ನಂಜನಗೂಡು ತಾಲೂಕಿನ ಅಂಬಳೆ ಗ್ರಾಮದ ಜಯಶೀಲ ಎಂಬ ಮಹಿಳೆ ಸಾಲದ ಬಾಧೆಗೆ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. 53 ವರ್ಷದ ಜಯಶೀಲ ಎಂಬ ಮಹಿಳೆ ಮನೆ ನಿರ್ವಹಣೆ, ವ್ಯವಸಾಯ, ಹಸು ಸಾಕಾಣಿಕೆಗಾಗಿ IIFL ಮತ್ತು ಫೈವ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸುಮಾರು 5 ಲಕ್ಷ ಸಾಲ ಪಡೆದುಕೊಂಡಿದ್ರು. ಪ್ರತಿ ತಿಂಗಳು 20,000 ಇಎಂಐಯನ್ನು ಪಾವತಿ ಮಾಡ್ತಿದ್ದ ಜಯಶೀಲರವರಿಗೆ ಹಸು ಸಾವನ್ನಪ್ಪಿ ಆದಾಯಕ್ಕೆ ಪೆಟ್ಟು ಕೊಡ್ತು. ಇದರಿಂದ ಸರಿಯಾದ ಸಮಯಕ್ಕೆ ಇಎಂಐ ಪಾವತಿಸಲಾಗದೆ ಪರದಾಡಿದ್ರು ಎಂದು ತಿಳಿದು ಬಂದಿದೆ. ಇದಲ್ಲದೆ ಅಂತಿಮ ದಿನಗಳಲ್ಲಿ ಜೀವನ ನಿರ್ವಹಣೆ ಮಾಡಲು ಸಹ ಒದ್ದಾಡ್ತಿದ್ರು ಎಂಬುದು ನಿಜಕ್ಕೂ ನೋವಿನ ಸಂಗತಿ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಇಎಂಐ ಪಾವತಿಗಾಗಿ ಒತ್ತಡ ಒಂದೆಡೆಯಾದ್ರೆ, ಜೀವನ ನಡೆಸಲು ದಾರಿ ಕಾಣದೆ ಕಂಗಾಲಾಗಿದ್ರು ಜಯಶೀಲ. ಇದರಿಂದ ಬೇಸತ್ತು ಜಮೀನಿನಲ್ಲಿದ್ದ ವಿಷದ ಮಾತ್ರೆಗಳನ್ನು ಸೇವಿಸಿ ಸಾವು ಬದುಕಿನ ನಡುವೆ ಒದ್ದಾಡುತ್ತಿದ್ದ ಜಯಶೀಲರನ್ನ ಆಸ್ಪತ್ರೆಗೆ ಸಾಗಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಮಾರ್ಗ ಮಧ್ಯೆ ತಮ್ಮ ಬದುಕಿಗೆ ವಿದಾಯ ಹೇಳಿದ್ದಾರೆ. ಇನ್ನು ಈ ಕುರಿತು ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೈಕ್ರೋ ಫೈನಾನ್ಸ್ನವರ ಟಾರ್ಚರ್ಗೆ ಜನರು ಮನೆಗೆ ಬೀಗ ಹಾಕಿ ಗ್ರಾಮ ತೊರೆಯುತ್ತಿರುವುದಲ್ಲದೆ, ಸಿಬ್ಬಂದಿಗಳಿಗೆ ಹೆದರಿ ಸಾಲ ಮರುಪಾವತಿಗಾಗಿ ಕಿಡ್ನಿ ಮಾರಾಟಕ್ಕೆ ಅನುಮತಿ ಕೇಳಿದ ಘಟನೆಯೂ ನಡೆದಿದ್ದು, ಇದೆಲ್ಲದರ ಸುದ್ದಿ ಬಿತ್ತರವಾಗಿತ್ತು. ಇದರಿಂದ ಎಚ್ಚೆತ್ತ ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಅಂತ್ಯ ಹಾಡಲು ಕಾನೂನಿನಲ್ಲಿ ಭಾರಿ ತಿದ್ದುಪಡಿ ಮಾಡಿತ್ತು. ಪೊಲೀಸ್ ಇಲಾಖೆಗೆ ಫೈನಾನ್ಸ್ ಸಿಬ್ಬಂದಿಗಳ ವಿರುದ್ಧ ದೂರು ಬಂದ್ರೆ ಸೂಕ್ತ ಕ್ರಮ ವಹಿಸುವಂತೆ ಆದೇಶ ಮಾಡಿತ್ತು. ಆದರೆ ಸಿಬ್ಬಂದಿಗಳ ಭಯಕ್ಕೆ ಬಡ ಜನರು ಆತ್ಮಹತ್ಯೆಗಳಂತಹ ನಿರ್ಧಾರ ಕೈಗೊಂಡಿರುವುದು ಬೇಸರದ ಸಂಗತಿ.
ನಂಜನಗೂಡು ತಾಲೂಕು ಅಂಬ್ಲೆ ಗ್ರಾಮದ ಸಿದ್ದೇಶ್ ಶೆಟ್ಟರ ಹೆಂಡತಿಯಾದ ಜಯಶೀಲರವರು ನಿನ್ನೆ ಹುಳ್ಳಳ್ಳಿಗೆ ಹೋಗಿ ವಿಷದ ಮಾತ್ರೆಗಳನ್ನು ತೆಗೆದುಕೊಂಡು ತಮ್ಮ ಸ್ವಂತ ಜಮೀನಿನಲ್ಲಿ ವಿಷದ ಮಾತ್ರೆಗಳನ್ನು ನುಂಗಿ ನುಂಗಿ ಸಾವನ್ನಪ್ಪಿರುತ್ತಾರೆ. ಇದಕ್ಕೆ ಕಾರಣ ಮೈಕ್ರೋ ಫೈನಾನ್ಸ್ ಆದ ಸಮಸ್ತ ಎಂಬಲ್ಲಿ ಹಸುವಿನ ಲೋನ್ ತೆಗೆದುಕೊಂಡಿರುತ್ತಾರೆ ಮತ್ತು ಫೈವ್ ಸ್ಟಾರ್ ಎಂಬ ಮೈಕ್ರೋ ಫೈನಾನ್ಸ್ನಿಂದ ಹೌಸಿಂಗ್ ಲೋನ್ ತೆಗೆದುಕೊಂಡಿರುತ್ತಾರೆ. ಇನ್ನೂ ಹಲವಾರು ಮಹಿಳಾ ಸಂಘದಿಂದ ಮತ್ತು ಅವರ ಮಗಳ ಮನೆಯಿಂದ ಮೈಕ್ರೋ ಫೈನಾನ್ಸ್ನಿಂದ ಸಾಲ ತೆಗೆದುಕೊಂಡಿರುತ್ತಾರೆ. ಅವರು ತಿಂಗಳಿಗೆ ಸರಾಸರಿ ಒಂದು 19,000ರಿಂದ 20,000ಗಳನ್ನು ಪ್ರತಿ ತಿಂಗಳು ಆ ಮೈಕ್ರೋ ಫೈನಾನ್ಸ್ಗೆ ತುಂಬಬೇಕಾಗಿರುತ್ತದೆ. ಈ ಹಣವನ್ನು ಪ್ರತಿ ತಿಂಗಳು ತುಂಬಿಕೊಂಡು ಬಂದಿರುತ್ತಾರೆ. ಇತ್ತೀಚೆಗೆ ವ್ಯವಸಾಯದಲ್ಲಿ ವ್ಯವಸಾಯ ಮಾಡಿದ್ದ ಬಾಳೆ ಬೆಳೆ ಕೈಕೊಟ್ಟಿರುತ್ತದೆ. ಹಸು ಇತ್ತೀಚೆಗೆ ಸಾವನ್ನಪ್ಪಿರುತ್ತದೆ. ಇದೆಲ್ಲ ಮನನೊಂದು ರೈತ ಮಹಿಳೆ ತಮ್ಮ ಮನೆನೊಂದು ಜಮೀನಿನಲ್ಲಿ ಮಾತ್ರೆಗಳು, ವಿಷದ ಮಾತ್ರೆಗಳನ್ನು ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ. ಇದಕ್ಕೆ ಸರ್ಕಾರ ಕೂಡಲೇ ಅವ್ರಿಗೆ ಪರಿಹಾರ ಕೊಡಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಮಾನ್ಯ ತಹಸೀಲ್ದಾರ್ ಗಮನಕ್ಕೂ ತಂದಿರುತ್ತೇನೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಸಹ ಗಮನಕ್ಕೆ ತಂದಿರುತ್ತೇನೆ. ಮಾನ್ಯ ಪೊಲೀಸ್ ಇಲಾಖೆಯಾದ DS ಸಾಹೇಬರಾದ ರಘು ಸರ್ಗೆ ತಿಳಿಸಿದ್ದರಿಂದ ಮಾನ್ಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಸ್ಥಳ ಹಾಜರು ಮಾಡಿ ಶವವನ್ನು ನಮ್ಮ ನಂಜನಗೂಡು ತಾಲೂಕು ವೈದ್ಯಾಧಿಕಾರಿಗಳ ಶವಾಗಾರಕ್ಕೆ ತಂದು ಸಾಗಿಸುತ್ತಾರೆ. ಈಗ ಪೋಸ್ಟ್ಮಾರ್ಟಮ್ ಆದ ನಂತರ ಶವವನ್ನು ಊರಿಗೆ ತೆಗೆದುಕೊಂಡು ಹೋಗುತ್ತೇವೆ. ಈಗ ಕೂಡಲೇ ಸರ್ಕಾರ ಪರಿಹಾರವನ್ನು ಕೊಡಿಸಬೇಕಾಗಿ ನಾವು ಕೇಳಿಕೊಳ್ಳುತ್ತೇವೆ. ನನ್ನ ಹೆಸರು ಅಂಬ್ಲೆ ಮಹಾದೇವಸ್ವಾಮಿ, ನಂಜನಗೂಡು ತಾಲೂಕು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರು.